ಆತ್ಮವಿಚಾರ 13. ನಾಮರೂಪಗಳನ್ನು ಮೀರಿದ ಆತ್ಮ. Self-inquiry 13. Name and form transcended self.
ಅಂತರ್ಯಶ್ಚ ಬಹಿರ್ವಿಭೂತತಿಮಿರಂ ಜ್ಯೋತಿರ್ಮಯಂ ಶಾಶ್ವತಂ ಸ್ಥಾನಂ ಪ್ರಾಪ್ಯ ವಿರಾಜತೆ ವಿನಮತಾಂ ಅಜ್ಞಾನಮುನ್ಮೂಲಯನ್ ಪಶ್ಯನ್ ವಿಶ್ವಮಪೀದಮುಲ್ಲಸತಿ ಯೋ ವಿಶ್ವಸ್ಯ ಪಾರೇ ಪರಃ ತಸ್ಮೈ ಶ್ರೀರಮಣಾಯ ಲೋಕಗುರವೇ ಶೋಕಸ್ಯ ಹಂತ್ರೇ ನಮಃ, ಶೋಕಸ್ಯ ಹಂತ್ರೇ ನಮಃ. ಓಂ ಶಾಂತಿಃ ಶಾಂತಿಃ ಶಾಂತಿಃ.
ರಕ್ತ, ಮಾಂಸ, ಎಲುಬುಗಳ ಹಂದರವಾದ ದೇಹ ನೀವಾಗಿರುವಿರಾ? ದೇಹ ನೀವಲ್ಲವೆಂಬ ಸತ್ಯವನ್ನು ಅರ್ಥ ಮಾಡಿಕೊಂಡರೆ ದೇಹಕ್ಕೆ ಎಷ್ಟೇ ನೋವಾದರೂ ನೀವು ನರಳುವುದಿಲ್ಲ, ಯಾತನೆ ಅನುಭವಿಸುವುದಿಲ್ಲ. ದೇಹದೊಡನೆ ಮತ್ತು ದೇಹದ ನೋವಿನ ಅನುಭವದೊಡನೆ ಎಲ್ಲಿಯವರೆಗೆ ನಿಮ್ಮನ್ನು ನೀವು ಗಂಟು ಹಾಕಿಕೊಂಡಿರುವಿರೋ ಅಲ್ಲಿವರೆಗೂ ಬಾಧೆ ಪಟ್ಟುಕೊಳ್ಳುವಿರಿ. ಆದರೆ ನೀವು ದೇಹವಾಗಿರುವಿರಾ? Are you the body made of blood, flesh and bones? If you understand that you are not the body, even when there is pain, you won't suffer. Suffering happens when you believe you are tied to the experience of pain. So, are you the body? ನೀವು ದೇಹವಾಗಿರುವಿರಾ? Are you the body?
ನಿಮ್ಮ ನಿಜವಾದ ಇರುವಿಕೆಗೆ ನೋವೂ ಇಲ್ಲ, ನಲಿವೂ ಇಲ್ಲ. ಇವು ಯಾವುವೂ ನಿಮ್ಮ ಲಕ್ಷಣಗಳಲ್ಲ. ನೀವು ತಲೆಯಾಗಿರುವಿರಾ, ಕೈಗಳಾಗಿರುವಿರಾ, ಕಾಲುಗಳಾಗಿರುವಿರಾ ಅಥವಾ ದೇಹದ ಯಾವುದೇ ಅಂಗವಾಗಿರುವಿರಾ? Your true existence has no pain or pleasure. These are not its qualities. Are you the head, the hand, the legs, or any part of the body? ದೇಹವೆಂಬ ಸಂವೇದನೆಯ ಕಾರಣದಿಂದ ಮತ್ತು ದೇಹದ ಮೇಲೆ ಮನವೆಬ್ಬಿಸುವ ಇತರೆ ಸಂವೇದನೆಗಳ ಕಾರಣದಿಂದ ದೇಹವಿರುವುದು ನಿಮ್ಮ ಅರಿವಿಗೆ ಬರುವುದು. ಯಾವುದೇ ರೀತಿಯ ಸಂವೇದನೆಯೂ ನಿಮ್ಮ ಅನುಭವಕ್ಕೆ ಬರಲಿಲ್ಲವೆಂದಾದರೆ ದೇಹವಿರುವುದು ನಿಮ್ಮ ಅರಿವಿಗೆ ಬರುವುದೇ? ಖಂಡಿತ ಇಲ್ಲ. What you know of the body comes only from sensations. Without sensations, do you have any experience of the body? ನಿಮ್ಮ ನಿಜ ಸ್ವರೂಪ ಇವೆಲ್ಲವುಗಳಿಂದಲೂ ಬೇರೆಯಾಗಿದೆ. ನಿಮ್ಮ ನಿಜ ಸ್ವರೂಪ ಇಂದ್ರಿಯಗಳನ್ನೂ ಅವಲಂಬಿಸುವುದಿಲ್ಲ ಮತ್ತು ಸಂವೇದನೆಗಳನ್ನೂ ಅವಲಂಬಿಸುವುದಿಲ್ಲ. ನಿಮ್ಮ ಸ್ವರೂಪ ಅವೆಲ್ಲವುಗಳಿಂದ ಸಂಪೂರ್ಣವಾಗಿ ಸ್ವತಂತ್ರವಾಗಿದೆ ಮತ್ತು ಈ ಕಾರಣದಿಂದ ಜಗತ್ತನ್ನೂ ಮೀರಿದುದಾಗಿದೆ. Your true self is different. It does not rely on senses or sensations. Because it is free from them, it is beyond the world. ಎಲ್ಲಿ ಅಹಂಕಾರದ ಸೋಂಕೂ ಇಲ್ಲವೋ, ಎಲ್ಲಿ ನೀವೇ ಆದ ಆತ್ಮಸ್ವರೂಪವು ದೇಹದೊಡನೆ ಬಂಧಿಸಿಕೊಂಡಿದೆ ಎಂಬ ನಂಬಿಕೆ ಇಲ್ಲವೋ, ಎಲ್ಲಿ ಪಂಚಭೂತಾತ್ಮಕವಾದ ಜಗತ್ತು ಇಲ್ಲವೋ ಅಲ್ಲಿ ನೀವು ಏನಾಗಿರುವಿರೋ ಅದೇ ಆಗಿರುವಿರಿ. ಅಲ್ಲಿ ನಿಮಗೆ ದೇಹವಿಲ್ಲ, ಇಂದ್ರಿಯಗಳಿಲ್ಲ, ಅಹಂಕಾರವಿಲ್ಲ, ಅವುಗಳ ಬಾಧೆಯೂ ಇಲ್ಲ.
Where there is no ego, no belief that the self is tied to a body, and no world, you exist as you truly are, without a body, senses or ego. ನೀವು ಏನಾಗಿರುವಿರೋ ಅದೇ ಆಗಿರುವಿರಿ. You exist as you truly are. ನಿಮ್ಮ ದೇಹರಹಿತ ಸ್ಥಿತಿಯನ್ನು ಅನುಭವ ಮಟ್ಟದಲ್ಲಿ ಅರಿಯುವ ಮಾತ್ರದಿಂದಲೇ ಅಸಾಧಾರಣವಾದ ಶಾಂತಿ ಮತ್ತು ಅಸಾಮಾನ್ಯವಾದ ಆನಂದ ನಿಮ್ಮದಾಗುವುದು. Realizing your bodiless nature at the experiential level brings great peace and joy. ನೀವು ದೇಹವಲ್ಲವೆಂದ ಮೇಲೆ ಅನಿತ್ಯ ವಿಚಾರಗಳಾದ ಹುಟ್ಟು, ವ್ಯಾಧಿ, ಕ್ಷೀಣಿಸುವಿಕೆ, ಸಾವು, ನೋವು ಮತ್ತು ಬಾಧೆಗಳಾವುವೂ ನಿಮಗೆ ಅನ್ವಯವಾಗುವುದಿಲ್ಲ. ಇವೆಲ್ಲವೂ ದೇಶ ಮತ್ತು ಕಾಲಗಳ ವ್ಯಾಪ್ತಿಗೆ ಒಳಪಡುವವುಗಳಾಗಿವೆ. ದೇಹರಹಿತರಾದ ನೀವು ದೇಶಕಾಲ ಮತ್ತು ಚಟುವಟಿಕೆಗಳನ್ನು ಮೀರಿದವರಾಗಿರುವಿರಿ. If you are not the body, things like birth, death, pain and suffering do not apply to you. All these come within the purview of space and time. Bodiless, you are beyond action, time and space. ದೇಹರಹಿತರಾದ ನೀವು ದೇಶಕಾಲ ಮತ್ತು ಚಟುವಟಿಕೆಗಳನ್ನು ಮೀರಿದವರಾಗಿರುವಿರಿ. Bodiless, you are beyond action, time and space. ಈ ಒಂದು ದೇಹವೇ ನೀವಾಗಿರುವಿರಿ ಎಂಬ ತಪ್ಪು ಕಲ್ಪನೆ ಉಂಟಾಗಿರುವುದೇ ತಪ್ಪಾಗಿ ಗುರುತಿಸಿಕೊಂಡಿರುವುದರ ಕಾರಣದಿಂದ. ನೀವೇ ಆದ ನಿಮ್ಮ ಆತ್ಮಸ್ವರೂಪ ನಿಶ್ಚಲ ಮತ್ತು ಶಾಶ್ವತವಾಗಿದ್ದು, ನಿಶ್ಚಲ ಮತ್ತು ಶಾಶ್ವತವಾಗಿರುವ ನೀವು ಅನಿಶ್ಚಲವಾದ ಮತ್ತು ನಶ್ವರವಾದ ದೇಹವನ್ನು ಹೊಂದಿರುವುದು ಹೇಗೆ ಸಾಧ್ಯ?
The idea that you are a single body is a misunderstanding caused by misidentification. The true self is changeless and eternal. How can something eternal have a body? ನಾನು ಒಂದು ದೇಹ ಎಂದು ನಂಬಿರುವುದು ಎಷ್ಟು ತಪ್ಪು ಕಲ್ಪನೆಯೋ ಅಷ್ಟೇ ತಪ್ಪು ಕಲ್ಪನೆ ನಾನು ಮನಸ್ಸು ಮತ್ತು ನಾನು ಅಹಂಕಾರ ಎಂಬುದಾಗಿ ತಿಳಿದಿರುವುದು. ದೇಹ, ಮನಸ್ಸು ಮತ್ತು ಅಹಂಕಾರ ಪ್ರತ್ಯೇಕವಾದ ಘಟಕಗಳಲ್ಲ. ಇವೆಲ್ಲವೂ ಅಜ್ಞಾನದ ಸಂತಾನಗಳು. ಆದರೆ ಸಾಕ್ಷಾತ್ ಜ್ಞಾನ ಸ್ವರೂಪರಾದ ನೀವು ಇವು ಯಾವುವೂ ಅಲ್ಲ. The false belief of "I am the body" is similar to thinking "I am the mind" or "I am the ego." Body, mind and ego are rarely separate. All these are the progeny of ignorance. But being of the nature of supreme consciousness, you are none of them. ಸಾಕ್ಷಾತ್ ಜ್ಞಾನ ಸ್ವರೂಪರಾದ ನೀವು ಇವು ಯಾವುವೂ ಅಲ್ಲ. Of the nature of supreme consciousness, you are none of them. ನಿಮ್ಮನ್ನು ನೀವು ದೇಹ, ಮನಸ್ಸು ಮತ್ತು ಅಹಂಕಾರದೊಡನೆ ಗುರುತಿಸಿಕೊಂಡಿರುವುದರಿಂದ ಸ್ವತಂತ್ರರಾದ ಕ್ಷಣವೇ ಏನು ಉಳಿಯುತ್ತದೆ? ನೀವೇ ಆಗಿರುವ ನಿಮ್ಮ ಎಂದೆಂದಿಗೂ ಪ್ರಜ್ವಲಿಸುತ್ತಿರುವ ನಿಮ್ಮ ಶುದ್ಧ ಅಸ್ತಿತ್ವ, ಪ್ರಜ್ಞೆ ಮತ್ತು ಆನಂದ. Free from identifying with the body, mind and ego, what remains? You are pure existence, consciousness and bliss, always shining.
ನಿಮ್ಮೊಳಗೆ ನಿಮ್ಮನ್ನು ಆಳವಾಗಿ ಪರಿಶೋಧಿಸಿದಾಗ ನಿಮ್ಮ ಪರಮ ಸತ್ಯವಾದ ಆತ್ಮನನ್ನು ಅರಿಯುವಿರಿ ಮತ್ತು ಆ ಕ್ಷಣವೇ ಪರಬ್ರಹ್ಮ ಸ್ವರೂಪವನ್ನು ಕಂಡುಕೊಳ್ಳುವಿರಿ. By inquiring deeply into this, you will realize your true self and discover Brahman. ನಿಮ್ಮೊಳಗೆ ನಿಮ್ಮನ್ನು ಆಳವಾಗಿ ಪರಿಶೋಧಿಸಿದಾಗ ನಿಮ್ಮ ಪರಮ ಸತ್ಯವಾದ ಆತ್ಮನನ್ನು ಅರಿಯುವಿರಿ ಮತ್ತು ಆ ಕ್ಷಣವೇ ಪರಬ್ರಹ್ಮ ಸ್ವರೂಪವನ್ನು ಕಂಡುಕೊಳ್ಳುವಿರಿ. By inquiring deeply into this, you will realize your true self and discover Brahman. ಅಹಂ ಬ್ರಹ್ಮಾಸ್ಮಿ ಅನುಭವ ತನ್ನೆಲ್ಲ ಭವ್ಯತೆಯಿಂದ ಇಲ್ಲಿಂದ ಮುಂದೆ ನಿತ್ಯ ನಿರಂತರವೂ ಪ್ರಜ್ವಲಿಸುತ್ತದೆ. The direct experience that I am Brahman shines forever henceforth. Aham Brahmasmi, I am Brahman. Aham Brahmasmi, I am Brahman. Aham Brahmasmi, I am Brahman. Aham Brahmasmi, I am Brahman.
ಅಹಂ ಬ್ರಹ್ಮಾಸ್ಮಿ. I am Brahman. ಅಹಂ ಬ್ರಹ್ಮಾಸ್ಮಿ. I am Brahman. ಈಗ ಹೇಳಿ, ರಕ್ತ, ಮಾಂಸ, ಎಲುಬುಗಳ ಹಂದರವಾದ ದೇಹ ನೀವಾಗಿರುವಿರಾ? ಈ ಪ್ರಶ್ನೆಗೆ ಉತ್ತರವನ್ನು ಅಂತರಾಳದೊಳಗಿಳಿದು ಪರಿಶೋಧಿಸಿ. So, are you the body? Investigate this question deeply within yourself. ದೇಹ ನೀವಾಗಿರುವಿರಾ? Are you the body? ದೇಹ ನೀವಾಗಿರುವಿರಾ? Are you the body? ಮಾನವ ಜನ್ಮದ ಪಾವನತೆಗೆ ಆತ್ಮನ ನಿಜ ಸ್ವರೂಪದ ಜ್ಞಾನವೊಂದೇ ನಿಮಗೆ ಬೇಕಾಗಿರುವುದು. All you need is the true knowledge of the self. ಈ ಆತ್ಮಜ್ಞಾನ ಆತ್ಮವಿಚಾರದಿಂದ ಮಾತ್ರ ಬೆಳಗುವಂಥದ್ದು. ಇದು ಭೌತಿಕ ಕ್ಷೇತ್ರದಲ್ಲಿ ಮಾಡುವ ತನಿಖೆಯಲ್ಲ, ಬದಲಿಗೆ ನಿಮ್ಮೊಳಗೆ ನೀವು ಮಾಡುವಂಥದ್ದು. This knowledge comes through self-inquiry. The inquiry is not external but happens within you.
ಈ ರೀತಿಯ ಆತ್ಮವಿಚಾರದಿಂದ ನೀವು ಎಂದೂ ಎಲ್ಲಿಗೂ ಹೋಗುವವರಲ್ಲ, ಏನೂ ಆಗುವವರಲ್ಲ ಎಂಬ ನೇರ ಅನುಭವವನ್ನು ಪಡೆಯುವಿರಿ. ಏಕೆಂದರೆ ನೀವೇ ನಿತ್ಯ ಸನಾತನ ಅಸ್ತಿತ್ವ ಸ್ವರೂಪರು, ಬಂದು ಹೋಗದಂತಹ ತ್ರಿಕಾಲ ಬಾಧಿತವಲ್ಲದ ಚಿರಂತನವಾದ ಶಾಂತಿ, ಸಾಮರಸ್ಯ ಮತ್ತು ಪ್ರೀತಿಯಿಂದ ಕಂಗೊಳಿಸುವವರು. Through self-inquiry, you realize you have never gone anywhere. You are the unchanging existence, eternal peace, harmony and love, which neither comes nor goes. ಸ್ವಯಂ ಸ್ವರೂಪದ ಸತ್ಯವನ್ನು ಅರಿತ ಕ್ಷಣವೇ ಭ್ರಮಿಸಿಕೊಂಡಿದ್ದ ಎಲ್ಲ ದುಃಖಗಳು, ಸಂಕಟಗಳು ಮತ್ತು ವ್ಯಥೆಗಳು ಕರಗಿ ಹೋಗುವುವು. ಏಕೆಂದರೆ ನಿಮ್ಮ ನಿಜ ಲಕ್ಷಣವೇ ಅವಿನಾಶಿಯಾದ ಸಚ್ಚಿದಾನಂದ ಸ್ವರೂಪ. Knowing your true self dissolves grief, suffering and sorrow. This is because your nature is immortal and full of truth, consciousness and bliss, Sachchidananda. ನಿಮ್ಮ ನಿಜ ಲಕ್ಷಣವೇ ಸಚ್ಚಿದಾನಂದ ಸ್ವರೂಪ. Your nature is Sachchidananda. ಅಮೂಲ್ಯವಾದ ಈ ಬೋಧೆಯನ್ನು ಕರುಣಿಸಿದವರೇ ಶ್ರೀ ರಮಣ ಮಹರ್ಷಿಗಳು. ಇದನ್ನು ನಿಮ್ಮ ಹೃದಯಕ್ಕೆ ಅತಿ ಹತ್ತಿರದಲ್ಲಿ ಇಟ್ಟುಕೊಂಡು ನಿಷ್ಠೆಯಿಂದ, ಶ್ರದ್ಧೆಯಿಂದ ಇದನ್ನು ಅಭ್ಯಾಸಿಸಿ ಜೀವನ್ಮುಕ್ತರಾಗಿ. This is the precious teaching of Ramana Maharshi. Keep it close to your heart and follow it sincerely and liberate yourself. ನಿಮ್ಮ ನಿಜ ಲಕ್ಷಣವೇ ಸಚ್ಚಿದಾನಂದ ಸ್ವರೂಪ. Your nature is Sachchidananda.
ನಿಮ್ಮ ನಿಜ ಲಕ್ಷಣವೇ Sachchidananda ಸ್ವರೂಪ. Your nature is Sachchidananda. ನಿಮ್ಮ ನಿಜ ಲಕ್ಷಣವೇ Sachchidananda ಸ್ವರೂಪ. Your nature is Sachchidananda. ಸ್ವಸ್ತಿ. ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹೀಷಾಃ. ಸ್ಥಾವರ ಜಂಗಮಂ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ Sridhara ಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ Sridhara ಯ ನಮೋ ನಮಃ.